ಆ ಹೈಪಾಸಿಸ್ನ ಉಪಯೋಗಿಸ್ಕೊಂಡು ಚೈನೀರ್ ಅದರ ಪ್ರಕಾರ ಎಲ್ಲ ಕಡೆನೂ ಆ ವೈರಸ್ಗಳನ್ನ ಹರಡೋಕ್ಕೆ ಪ್ರಯತ್ನ ಪಟ್ಟರು. ಏನು ಸರ್ ನೀವು 5 ವರ್ಷದ ಹಿಂದೆನೆ ಅಥವಾ 8 ವರ್ಷದ ಹಿಂದೆನೆ ಚೀನಾ ಬಗ್ಗೆ ಹಿಂಗೆ ಹೇಳಿದ್ರಿ, ಹಂಗೆ ಬರ್ತಾ ಇದೆ ಅಂತ. ಆ ಟ್ರಿಕ್ಕು ಈ ಹುವಾನ್ ಸೆಂಗ್ ಮೂಲಕ ಚೀನಾಗೆ ವಾಪಸ್ ಹೋದಂಗೆ ಅಲ್ಲಿ ಆ ಚೀನಾದ ನನಗೆ ಚೀನಾ ವಿಲನ್ ಮಾಡಬೇಕಾಗಿತ್ತು. ನಾವೆಲ್ಲ ಇವತ್ತು ವಿಕಾಸ ಆಗಿರೋದೇ ಆ ಸ್ವಾರ್ಥದಿಂದ. ಆ ಸ್ವಾರ್ಥ ಅನ್ನೋದು ಇಲ್ಲೇ ಇದ್ದಿದ್ರೆ ಜೀವನೇ ವಿಕಾಸ ಆಗ್ತಾ ಇರಲಿಲ್ಲ. ಗಾಂಧಿ ಆಗಲಿ ಬುದ್ಧ ಆಗಲಿ ಆಸೆ ಇರಬಾರ್ದು, ನಾವು ಆಸೆಯನ್ನು ಬಿಡಬೇಕು, ನಿಸ್ವಾರ್ಥರಾಗಬೇಕು ಅಂತ ನೋಡಿದ್ರೆ ಇವೆರಡು ಕಾಂಟ್ರಡಿಕ್ಟರಿ ಆಗುತ್ತೆ. ಯಾಕೆ ಹೇಳ್ತೀವಿ ಗಾಂಧಿ ತತ್ವಗಳು ಅಥವಾ ಬುದ್ಧನ ತತ್ವಗಳು ಬಹಳ ಮುಖ್ಯ ಅಂತ?
ಲಾಸ್ಟ್ ಟೈಮ್ ಮಾತಾಡಿದಾಗ ನಾವು ಕನಕ ಮುಸುಕು, ಕಪಿಲಿಪಿ ಸರ, ಕರಿಸಿರಿ ಅನ್ನೋದ್ ಬಗ್ಗೆ ಮಾತಾಡಿದ್ವಿ.
ಹೌದು.
ಅದ್ರ ಬಗ್ಗೆನೂ ಜನಗಳೆಲ್ಲ ಸಖತ್ ಚೆನ್ನಾಗಿ, ನಿಮ್ಮ ಅಭಿಮಾನಿಗಳೆಲ್ಲ ಚೆನ್ನಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅದಕ್ಕೆಲ್ಲ.
ಓಕೆ
ಸೊ ಅದರಲ್ಲೂ ಆದಷ್ಟು ಭಾರತದ ಇತಿಹಾಸ ಒಳಗೊಂಡಂಥ ಒಂದಷ್ಟು ಎಲಿಮೆಂಟ್ಗಳೇ ಇದ್ದಂಥ ನಿಮ್ಮ ಪುಸ್ತಕಗಳಾಗಿತ್ತು.
ಓಕೆ,
ಅದೇ ರೀತಿ ಇನ್ನೊಂದು ಪುಸ್ತಕ ನಾವು mookadaatu ಬಗ್ಗೆ ಮಾತಾಡೋದಾದ್ರೆ ಅದೊಂದು ಸೈನ್ಸ್ ಮೇಲೆ ಬಂದು ಅದ್ರ ಜೊತೆಗೆ ಒಂದು ಹಿಸ್ಟಾರಿಕಲ್ ಆಗಿ ನೀವು ಪ್ರೆಸೆಂಟ್ ಮಾಡಿದಿರ. ಒಂದು DNA ಅಂತ ನಾವೇನು ಕರಿತೀವಿ, ಒಂದು ಜೆನೆಟಿಕಲ್ ಥಿಂಗು, ಅದ್ರ ಮೇಲೆ ಸ್ಟಿಲ್ ನೀವು ಅಲ್ಲಿಗೆ ಬಂದರೆ ಈ ಎಲ್ಲ ಭಾಗದ ಇತಿಹಾಸಗಳು ಬೇರೆ ಬೇರೆ ಕಥೆಯಲ್ಲಿದ್ರೆ ಇಲ್ಲಿ ಶಾತವಾಹನರನ್ನ ಟಚ್ ಮಾಡಿದ್ದೀರಾ.
ರೈಟಪ್ಪ. ಓಕೆ, ಹ್ಞೂ ಹ್ಞೂ
ಇಲ್ಲಿ ಕೃಷ್ಣಾ ನದಿ ತೀರದ ಒಂದು ನಾಗಾರ್ಜುನ ಅಂತ ಎರಡನೇ ಬುದ್ಧ ಅಂತ ಕರೆಯುವಂಥ ಒಂದು ಪರ್ಸನ್ ಕ್ಯಾರಿ ಮಾಡ್ಕೊಂಡು ಮಾಡಿದ್ದೀರಿ.
ಹ್ಞೂ ರೈಟ್
ಸೊ ಇಲ್ಲಿ ನನಗೆ ತುಂಬ ಅನ್ಸಿದ ವಿಷಯ ಏನಂದ್ರೆ, ಈ ವಿಭೂತಿ ಅನ್ನೋ ಒಂದು ಕಾನ್ಸೆಪ್ಟ್ ಏನೋ ತಗೊಂಡು ಒಂದು ಆಸೆನ ಅಳಿಸುವಂಥ ಒಂದು ಎಲಿಮೆಂಟ್ನ ನೀವು ಪ್ರೆಸೆಂಟ್ ಮಾಡ್ತಾ ಹೋಗಿದ್ದೀರಾ. ಫ್ರಮ್ ಶಾತವಾಹನರಿಂದ ವರ್ಲ್ಡ್ ವಾರ್ವರೆಗೂ ಅದನ್ನ ಟ್ರಾವೆಲ್ ಮಾಡಿಸ್ಕೊಂಡು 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 ಬಂದಿದ್ದೀರಾ. ಒಂದು ಹಿಸ್ಟ್ರಿ ಜೊತೆಗೆ ಕ್ಯಾರಿ ಮಾಡ್ಕೊಂಡು ಬಂದಿರೋ ಅಂಥ ಒಂದು ಎಲಿಮೆಂಟು ಅದು ಹೆಂಗೆ ಸರ್?
ರೈಟ್.
ಅಗೇನ್ ಅದ್ರೊಳಗೆ ನೀವು ಇನ್ನೊಂದು ಬ್ಯೂಟಿಫುಲ್ ವರ್ಡ್ ಏನಂದ್ರೆ ಆ ಸೆಲ್ಫಿಶ್ ಜೀನ್ ಅಂತ ಒಂದು ವಿಷಯನ ಎತ್ಕೊಂಡ್ ಬರ್ತೀರಾ.
ಹ್ಞೂ
ಅದು ಯಾವ ಥರ ನಿಮಗೆ ಕನೆಕ್ಟ್, ಡಾರ್ವಿನ್ ಥಿಯರಿನ ಅದ್ರ ಜೊತೆಗೆ ಬ್ಲೆಂಡ್ ಮಾಡಿಕೊಂಡು ಹೇಳ್ತಾ ಬರ್ತೀರಾ ಓವರ್ ಆಲ್ ವಿಷಯನ.
ಹ್ಞೂ
ಸೊ ನಮಗೆ ಜನರಲ್ ಆಗಿ ಗೊತ್ತಿರೋ ಹಾಗೆ ನಮ್ಮ ಪುರಾಣ ಆಗಲಿ ಇನ್ನೊಂದು ಕಡೆ ಆಗಿದ್ರೆ ಆಸೆ ದುಃಖಕ್ಕೆ ಮೂಲ ಅಂತೀವಿ, ಇನ್ನೊಂದು ನಮ್ಮ ಪ್ರಯತ್ನ ನಾವು ಮಾಡಬೇಕು, ಫಲ ಮತ್ತೆ ಅಪೇಕ್ಷೆಗಳನ್ನ ಬಿಟ್ಬಿಡ್ಬೇಕು ಅಂತ ಅಂತೀವಿ.
ನಿಜಪ್ಪ. ಇದು ಮೂಕಧಾತುನಲ್ಲಿ ಒಂದು 3 ಎಲಿಮೆಂಟ್ಸ್ ನಾವು ಗಮನಿಸ್ಬೇಕಪ್ಪ. ಒಂದು, ವಿಕಾಸದ ಹಿಂದೆ ಇರುವ ವೈಜ್ಞಾನಿಕ ವಿವರಣೆಯನ್ನು ನಾವು ಗಮನಿಸಿದ್ರೆ, ಹಾಗೂ ನಮ್ಮ ಫಿಲಾಸಫರ್ಸ್ ಹೇಳ್ತಾರಲ್ಲ, ಬುದ್ಧ ಅಂತವರಲ್ಲ, ಆಸೆ ಬಿಡಬೇಕು, ಗಾಂಧಿ ಆಗಲಿ ಬುದ್ಧ ಆಗಲಿ ಆಸೆ ಇರಬಾರ್ದು, ನಾವು ಆಸೆಯನ್ನು ಬಿಡಬೇಕು, ನಿಸ್ವಾರ್ಥರಾಗಬೇಕು ಅಂತ ನೋಡಿದ್ರೆ ಇವೆರಡು ಕಾಂಟ್ರಡಿಕ್ಟರಿ ಆಗುತ್ತೆ.
ಇನ್ಫ್ಯಾಕ್ಟ್ ನಾನು ಒಂದು ಟಾಕ್ ಕೊಡ್ತೀನಿ, ಏನೋ evolution and Gandhi or evolution and Buddha ಅಂತ.
ಹ್ಮ್
ಅಲ್ಲಿ ತೋರಿಸ್ತೀನಿ ಹೇಗೆ this philosophical arguments of Gandhi and Buddha are contradictory to the very biological need ಅಂತ. ಅಂದರೆ ನಾವೆಲ್ಲ ಇವತ್ತು ವಿಕಾಸ ಆಗಿರೋದೇ ಆ ಸ್ವಾರ್ಥದಿಂದ.
ಹ್ಮ್
ಆ ಸ್ವಾರ್ಥ ಅನ್ನೋದು ಇಲ್ಲದೇ ಇದ್ದಿದ್ರೆ ಜೀವನೇ ವಿಕಾಸ ಆಗ್ತಾ ಇರಲಿಲ್ಲ. ಏನಲ್ಲಿ ಸ್ವಾರ್ಥ ಅಂದರೆ, ಒಂದು ಜೀವ ತನ್ನ ಪ್ರತಿಗಳನ್ನು ಮುಂದೆ ಬಿಡಬೇಕು ಅನ್ನೋ ಸ್ವಾರ್ಥ ಮಾನಸಿಕವಾಗಿಲ್ಲದೆ ಆದರೂ ಆ ಗುಣ ಅದರಲ್ಲಿ ಅಂತರ್ಗತವಾಗ್ಬಿಟ್ಟಿದೆ.
ಹ್ಮ್ ಹ್ಮ್
ಒಂದು DNA ಎರಡು ಕಾಪಿಗಳಾಗಿ ರಿಪ್ಲಿಕೇಟ್ ಆಗೋದು, ಆ ಎರಡು ಕಾಪಿಗಳು ಮತ್ತೆ ನಾಲ್ಕು ಕಾಪಿಗಾಗಿ ರಿಪ್ಲಿಕೇಟ್ ಆಗೋದು, ಇದು ಅದನ್ನು ಅದರ ಸ್ವಾರ್ಥ ಅಂತ ಕರೀಬೋದು.
ಹ್ಮ್ ಹ್ಮ್ ಹ್ಮ್
ಆ ಸ್ವಾರ್ಥತೆ ಎಲ್ಲಿವರೆಗೂ ಹೋಗುತ್ತೆ ಅಂತಂದರೆ, ಅಣ್ಣ ತಮ್ಮಂದಿರ ಮಧ್ಯೆ ಪ್ರೀತಿ ಅಥವಾ ಅನುರಾಗ ಬೆಳೆಯೋದು, ತಂದೆ ತಾಯಿಗೆ ಮಕ್ಕಳ ಮೇಲೆ ತಮ್ಮ ಮಕ್ಕಳ ಮೇಲೆ ಮಾತ್ರ ಅನುರಾಗ ಬೆಳೆಯೋದು. ಯಾಕಂದರೆ ಅವರ DNA ಅಲ್ಲಿದೆ, ಅದು ಮಕ್ಕಳಲ್ಲಿದೆ. ಸೊ ಅವರು ಆ ಸ್ವಾರ್ಥ ಮಕ್ಕಳ ಮೇಲೆ ತೋರಿಸದೇ ಇದ್ರೆ ಅವ್ರ DNA ಕಾಪಿಗಳು ರಿಪ್ಲಿಕೇಟ್ ಆಗಲ್ಲ.
ಹ್ಮ್ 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 ಹ್ಮ್
ಮೂಲತಃ DNA replicate ಆಗೋ ಹೆಂಗೆ ಆಗ್ತಾ ಇತ್ತೋ, ಈಗ ನಮ್ಮ ಮೂಲಕ DNA replicate ಆಗ್ತಾ ಇರೋದೇನೆ.
ಹ್ಮ್ ಹ್ಮ್
ನನ್ನ DNA replicate ಆದರೆ ನನಗೆ ಖುಷಿ, ನನಗೆ ಅಂದರೆ ನನಗಲ್ಲ, ಒಳಗಿರೋ DNAಗೆ ಖುಷಿ. ಇದು
ಚೇಂಜ್ ಆಗ್ಬೋದು ಹಾಗಾದ್ರೆ?
ಚೇಂಜ್ ಆಗ್ಬೋದಂದ್ರೆ
ಈಗ ನನ್ನ ಬಿಹೇವಿಯರ್ ಇಂದ ಅದೇನಾದ್ರು ನೆಕ್ಸ್ಟ್ ಜನ್ರೇಷನ್ಗೆ ಚೇಂಜ್ ಆಗುತ್ತೆ?
ಅಲ್ಲ, ಅದಾಗಲ್ಲ. ನಾನು ಹೇಳ್ತಾ ಇರೋದು ವಿಕಾಸದ ವಿಜ್ಞಾನವನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವೆಲ್ಲರೂ ಕೂಡ ಸ್ವಾರ್ಥಿಗಳು, ಇಡೀ ಜೀವ ಸ್ವಾರ್ಥ.
ಹ್ಮ್
ಅದಿಲ್ಲದೆ ಜೀವನೇ ಬರ್ತಾ ಇರಲ್ಲ, ನಾನು ನೀವು ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ವಿಜ್ಞಾನದ ಫಿಲಾಸಫಿ. ಗಾಂಧಿ ಬುದ್ಧ ಎಲ್ಲ ಏನ್ ಹೇಳ್ತಾರೆ, ಸ್ವಾರ್ಥಿಗಳಾಗಬೇಡಿ ಅಂತ.
ಹ್ಮ್
ಸ್ವಾರ್ಥಿಗಳಾಗಬೇಡಿ ಅಂದ್ರೆ ಏನರ್ಥ? ನೀವು ಈ ಜೀವದಲ್ಲಿ ಬಂದಿರತಕ್ಕಂಥ ಈ ಸ್ವಾರ್ಥವನ್ನ ಬಿಡಿ ಅಂತ. ಅದನ್ನ ಬಿಟ್ರೆ ನಾವು ಅಷ್ಟೇ ಅಲ್ಲ, ನಮ್ಮ ಸ್ವಾರ್ಥವನ್ನ ನಾವು ಬಿಟ್ರೆ ನಮ್ಮ ಮಕ್ಕಳನ್ನ ನೋಡ್ಕೋಬಾರ್ದು, ಅದರರ್ಥ.
ಹ್ಮ್ ಕರೆಕ್ಟ್.
ನಮ್ಮವ್ರು ನಾವು ಕಾಪಾಡಬಾರ್ದು, ಅದರರ್ಥ.
ಹೌದು
ಅಂದ್ರೆ ಜೀವ ವಿಕಾಸನೇ ಆಗಲ್ಲ.
ಹೌದು.
ಹಾಗಾಗಿ ತತ್ವಗಳು ಏನೋ ಈ ಶಾಂತಿ ದೂತರಿದಾರಲ್ಲ, ಕ್ರೈಸ್ತ ಆಗಲಿ, ಬುದ್ಧ ಆಗಲಿ, ಗಾಂಧಿ ಆಗಲಿ, ಅವರ ತತ್ವಗಳು ವಿಕಾಸದ ವಿರೋಧ.
ಹ್ಮ್
ಅವೆರಡನ್ನು ಮುಖಾಮುಖಿ ಮಾಡೋದಕ್ಕೆ ಅಂತ ನಾನು mookadaatu ಅಂತ ಬರೆದಿದ್ದು.
ಓಕೆ.
ಮತ್ತೊಂದು ಹೇಳ್ತೀನಪ್ಪ, ಈ ಸೆಲ್ಫಿಶ್ ಜೀನ್ ಅಂತ ಹೇಳಿದ್ನಲ್ಲ, ಅದೇನು ಅಂದ್ರೆ ಸ್ವಾರ್ಥ ಧಾತು ಅಂತ. ಆ mookadaatu ಅಂತ ಯಾಕೆ ಇಟ್ಟಿದ್ದೀನಿ ಅಂತಂದ್ರೆ, ಅದು ಮಾತಾಡಲ್ಲ ನಮ್ಮ ಜೊತೆ, ತಾನಾಗ್ ತಾನು ಹೇಳ್ಕೊಳ್ಳಲ್ಲ ನಾನು ಸ್ವಾರ್ಥ ಅಂತ.
ಹ್ಮ್
ಆದರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಸ್ವಾರ್ಥ ಗುಣಗಳನ್ನು ಕೂಡ ನಾವು ಅದಕ್ಕೆ ಅಸ್ಕ್ರೈಬ್ ಮಾಡ್ಬೋದು, ಅದಕ್ಕೆ ಏನೋ ಅಂಟಿಸ್ಬೋದು. ಹಾಗಾಗಿ ಅದು ಮೂಕವಾಗಿ ಕೂತಿದೆ. ಮೂಕವಾಗಿ ಕೂತಿದ್ರು ನಮ್ಮನ್ನೆಲ್ಲ ಈಗ ಹಾಡಿಸ್ತಾ ಇದೆ.
ಹ್ಮ್ ಹ್ಮ್
ನನ್ನ ಮಗಳು ಪುಣ್ಯಕೋಟೆ ಮೇಲೆ ನಾನು ಅಷ್ಟೊಂದು ಪ್ರೀತಿ ತೋರಿಸ್ಬೇಕಾದ್ರೆ ಇನ್ನೇನು ನಾನು ತ್ಯಾಗ ಮಾಡ್ತಿದ್ದೇನೆ ಅಂತ, ಅದರಲ್ಲಿ ಸ್ವಾರ್ಥ ಇದೆ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಉದಾಹರಣೆಗೆ ಈ ಜೇನುಗೂಡಿನ ಒಂದು ಕಥೆ ಹೇಳ್ಬೇಕಾಗತ್ತೆ.
ಹಾಂ ಸರ್.
ಜೇನುಗೂಡಲ್ಲಿ ಯಾವುದೇ ಒಬ್ಬ ಶತ್ರು ಹೋದರೆ ಇಡೀ ಜೇನುಗೂಡು ಎಚ್ಚರಗೊಂಡು ಒಂದೆರಡು ಮೂರು ಜೇನುನೊಣಗಳು ಬಂದು ಕಚ್ತವೆ ಶತ್ರುನ.
ಹ್ಮ್ ಹ್ಮ್
ಆ ಕಚ್ಚುವಲ್ಲಿ ಅದರ ಕೊಂಡಿ ಶತ್ರುವಿನ ದೇಹದಲ್ಲಿ ಸೇರಿಕೊಂಡು ತನ್ನ ಜೀವನ ತ್ಯಾಗ ಮಾಡುತ್ತದು.
ಹೌದು.
ಇದನ್ನ ತ್ಯಾಗ ಮನೋಭಾವ ಅಂತ ಕರಿಬೋದು.
ಹ್ಮ್
ಆದರೆ ಅದರ ಒಳಹೊಕ್ಕು ನೋಡಿದಾಗ ಅದರ ಜೀವ ಹೋಗ್ತಾ ಇರೋದು ನಿಜ.
ಹೌದು.
ಆದರೆ ಅದರ ಜೀವನ ತೆಗಿತಾ ಇರೋದು ಯಾಕೆಂದ್ರೆ ತನ್ನನ್ನು ತಾನೇ ಆತ್ಮಹತ್ಯೆ ಮಾಡ್ಕೊಳ್ಳೋದು ಯಾಕೆ ಅಂತಂದ್ರೆ ಅದರ ಜೀನ್ಸ್, ಅದರ DNA ಮಿಕ್ಕಿದ್ದ ಇಡೀ ಗೂಡಲ್ಲಿ ಇದೆಯಲ್ಲ, ಅಷ್ಟೊಂದು ಗೂಡನ್ನ ರಕ್ಷಣೆ ಮಾಡುತ್ತದು.
ಹ್ಮ್ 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 ಓಕೆ ಓಕೆ.
ಹಾಗಾಗಿ ಆ ಸ್ವಾರ್ಥ ಗುಣ ಅದರಲ್ಲಿ ಅದು ಸೇರ್ಕೊಂಡಿರೋದ್ರಿಂದ ಅದು ನಮಗೆ ಏನೋ ತ್ಯಾಗ ಮಾಡದ ರೀತಿ ಕಾಣುತ್ತೆ. ಆ ಜೇನುನೊಣಗಳಿಗೂ ನಾವು ಸೈನಿಕರನ್ನು ಕಳಿಸ್ತೀವಲ್ಲ,
ಅಂದ್ರೆ ಇಮಿಡಿಯೇಟ್ ಸತ್ತೋಗ್ಬಿಡುತ್ತೆ ಸರ್ ಜೇನುನೊಣ?
ತಕ್ಷಣ ಸತ್ತೋಗುತ್ತೆ.
ಆ ಮುಳ್ಳು ಅದ್ರಿಂದ ಆಚೆ ಬಂದ ತಕ್ಷಣ.
ನಮ್ಗೆ ಅಂಟ್ಕೊಂಡಿರುತ್ತೆ.
ಹಾ,
ಅದು ಬಂದಾಗ ಅದರ ಗಟ್ ಸಿಸ್ಟಮ್ ಎಲ್ಲ ಆಚೆ ಬರುತ್ತೆ. ಅದು ಆತ್ಮಹತ್ಯೆನೆ. ಹೋಗಿ ಕಷ್ಟ ಅಂದ್ರೆ ಅದು ಆತ್ಮಹತ್ಯೆನೆ.
ಈವನ್ ಕಡ್ಜ ಈ ತರದ್ ಯಾವ್ದಾವ್ದಿದೆ
ಕಣಜ ಇಲ್ಲ ಜೇನು ಗುಣದಲ್ಲಿ, ಕಣಜ ಬೇರೆ ತರ, ಕಣಜಗಳಲ್ಲಿ ಅದು ಬೇರೆ ಬೇರೆ ತರ ಇದೆಯಪ್ಪ.
ಇದ್ರಲ್ಲಿ ಮಾತ್ರ.
ಅದರಲ್ಲಿ ಸೋಷಿಯಲ್ ಸಿಸ್ಟಮ್ ಅಂತ ಕರೀತಾರೆ.
ಹ್ಮ್ ಹ್ಮ್
ಅಂದ್ರೆ ಸಾಮಾಜಿಕ ಜೀವನ ಅತೀ ಎತ್ತರಕ್ಕೆ ಬೆಳೆದಿರೋದು ಸಾಮಾಜಿಕ ಜೀವನ ಈ ಇರುವೆಗಳಲ್ಲಿ ಮತ್ತು ಜೇನುನೊಣದಲ್ಲಿ.
ಜೇನು, ಹೌದು.
ಈ ಕಣಜ ಅದಲ್ಲೆಲ್ಲ ಎವಾಲ್ವ್ ಆಗ್ತಾ ಇದೆ, ಅಂದ್ರೆ ಎವಲ್ಯೂಷನ್ ಹಲವು ಹಂತಗಳಲ್ಲಿದೆ ಅದೆಲ್ಲನೂ.
ಹ್ಮ್ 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 ಹ್ಮ್
ಹಾಗಾಗಿ ಯಾವ ಕಣಜ ಏನು ಅನ್ನೋದು ಮುಖ್ಯ ಆಗುತ್ತೆ ಅಲ್ಲಿ.
Okay okay.
So ನಾವು ಅದಕ್ಕೆ ನಾನು ಜೇನು ಗೂಡು ತಗೊಂಡಿದ್ದು, ಅಥವಾ ಆಂಟ್ಸ್ ತಗೋಬೋದು. ಇರುವೆಗಳಲ್ಲೂ ಅಷ್ಟೇ ಈ ಸೋಷಿಯಲ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ಅದು ಉನ್ನತ ಮಟ್ಟಕ್ಕೆ, ಉತ್ಕೃಷ್ಟ ಮಟ್ಟಕ್ಕೆ ಶಿಖರ ಅಂತಂತಾರೆ, ಮೇರು ಶಿಖರ ಕೊಟ್ಟೋಗಿದೆ ಅಲ್ಲಿ.
ಹ್ಮ್
ಅವುಗಳ ಇಡೀ ಗೂಡು ಒಂದಕ್ಕೊಂದಕ್ಕೆ ತ್ಯಾಗ ಮಾಡಿಕೊಂಡೇ ಬದುಕ್ತಾ ಇರೋದು ತ್ಯಾಗ. ಆದರೆ ಆ್ಯಕ್ಚುಲಾಗಿ ಅಲ್ಲಿ ಸ್ವಾರ್ಥ.
ಹ್ಮ್ ಹ್ಮ್ ಹೆಂಗೆ ಸರ್ ಅದು ಇರುವೆದು?
ಅದು ಇರುವೆದಾಗಲಿ, ಜೇನುಗೂಡದಾಗಲಿ, ಅಥವಾ ಈ ರೀತಿಯ ಸಾಮಾಜಿಕ ಅಥವಾ ಸಮಾಜ ಜೀವನವನ್ನು ವ್ಯಕ್ತಪಡಿಸುವ ಎಲ್ಲ ರೀತಿ ಕೀಟಗಳು ಕೂಡ ಇರುವೆಗಳಲ್ಲಿದೆ, ಟರ್ಮೈಟ್ಸಲ್ಲಿದೆ, ಕಣಜಗಳಲ್ಲಿದೆ, ಜೇನು ಗೂಡಲ್ಲಿದೆ, ಜೇನುನೊಣಗಳಲ್ಲಿದೆ.
ಬಟ್ ಆಕ್ಚುಲಿ ರಾಣಿ ಜೇನು ಯಾವ್ದೋ ಒಂದು ಬಂದು ಕಚ್ಚುತ್ತೆ ಅಂತಾರಲ್ಲ, ಆ ಥರದ್ದಲ್ಲೇ ಕಚ್ಚಲ್ಲ.
ರಾಣಿ ಜೇನು ಕಚ್ಚಲ್ಲ, ರಾಣಿ ಜೇನಕ್ಕೆ ಆರೋಗ್ಯ ಆಗಲ್ಲ, ಅದಕ್ಕೆ ರೆಕ್ಕೆನೇ ಹೊರಟೋಗಿರುತ್ತೆ, ಅದೆಲ್ಲೋ ಗೂಡಲ್ಲಿ ಒಂದು ಕಡೆ ಇರುತ್ತೆ.
ಹಾ ಹಾ, ಅದು ಬಟ್ ಅದು ಎಲ್ಲದನ್ನು ಕಂಟ್ರೋಲ್ ಮಾಡುವಂಥದ್ದು.
ಕಂಟ್ರೋಲ್ ಅಂತ ಹೇಳೋದು ತಪ್ಪು.
ಓಕೆ.
ಅಂದರೆ ಒಂದು ರೀತಿ ಕಂಟ್ರೋಲ್, ಯಾಕಂದ್ರೆ ಅದೇ ಎಲ್ಲ ಮೊಟ್ಟೆ ಇಡೋದು, ಇನ್ನೇನು ಮಾಡಲ್ಲ ಅದು, ತನ್ನ ಮೊಟ್ಟೆ ಇಡುತ್ತಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹುಟ್ಟೋ ಮಕ್ಕಳಿದಾರಲ್ಲ, ಅವರಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳು, ಅಂದರೆ ಹೆಂಗಸರು ಅಥವಾ ಹೆಣ್ಣು ಹುಡುಗಿರು ಅಂತ ಇಟ್ಕೊಳ್ಳೋಣ.
ಹ್ಮ್ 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 ಹ್ಮ್
ಎಲ್ಲೋ 3-4 ಹೆಣ್ಣು ಮಕ್ಕಳಿಗೆ ಅಥವಾ 100-200 ಹೆಣ್ಣು ಮಕ್ಕಳಿಗೆ ಕೆಲವೇ ಕೆಲವು ಗಂಡು ಮಕ್ಕಳು ಮಾತ್ರ ಹುಟ್ಟಿಸುತ್ತೆ ಅದು.
ಹ್ಮ್ ಹ್ಮ್
ಆ್ಯಕ್ಚುಲಾಗಿ ಅಲ್ಲೂ ಕೂಡ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಪ್ಪ ನಾನು ಹೇಳ್ಬೇಕಾದ್ರೆ.
ಹಾಂ ಸರ್.
ಜೇನು ನೊಣ ಅಂದರೆ ಆ ರಾಣಿ ನೊಣ ಸಮನಾಗಿ ಇಡುತ್ತಂತೆ ಎನ್ನು ಮೊಟ್ಟೆಗಳನ್ನು, ಹೆಣ್ಣು ಗಂಡನ್ನ.
ಹಾಂ,
ಅವನ್ನ ಸಾಕ್ತಾ ಇರೋದು ರಾಣಿ ಅಲ್ಲ, ಸಾಕ್ತಾ ಇರೋದು ಅವರ ಮಕ್ಕಳು, ಹೆಣ್ಣು ಮಕ್ಕಳು.
ರಾಜ. ಹಾಂ ಹಾಂ
ಆ ಹೆಣ್ಣು ಮಕ್ಕಳು ಮತ್ತೆ ಸ್ವಾರ್ಥ, ತಮ್ಮ ತಂಗೀರನ್ನ ಮಾತ್ರ ಬೆಳೆಸುತ್ತದು, ತಮ್ಮಂದ್ರನ್ನ ಬೆಳೆಸಲ್ಲ.
ಹಾಂ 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 ತಮ್ಮದಿರ್. ಹಾಂ ಹಾಂ ಹಾಂ
ಯಾಕಂದ್ರೆ ತಮ್ಮಂದ್ರ ಅವಕ್ಕೆ ಆ ಜೆನೆಟಿಕಲಿ ಏನೋ ಆ DNA ಮೂಲ ತಗೊಂಡ್ರೆ ಸ್ವಲ್ಪ ಕಡಿಮೆ ರಿಲೇಟೆಡ್, ಅಷ್ಟು ಸಂಬಂಧ ಇಲ್ಲ ಅವಕ್ಕೆ.
ಹಾಂ ಹಾಂ
ಅದೇ ಹೆಣ್ಮಕ್ಳಿದಾರಲ್ಲ ಅವರೆಲ್ಲ ಬಹಳ ಸಂಬಂಧಿಕರು ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದು ಕ್ಯಾಲ್ಕುಲೇಷನ್ಸ್ ಪ್ರಕಾರ ಇಬ್ಬರು ಸೋದರಿಯರ ಮಧ್ಯೆ ಅವರ ಜೆನೆಟಿಕ್ ರಿಲೇಟೆಡ್ನೆಸ್ಸು 75% ಇರುತ್ತೆ.
ಹ್ಮ್ ಹ್ಮ್
ಅದೇ ಗಂಡು ತಗೊಂಡ್ರೆ ಡ್ರೋನ್ ಅಂತಾರೆ, ಆ ಸೋದರ ಅಂದರೆ ಆ ಹುಡುಗಿ ಮತ್ತು ತಮ್ಮ ಅಥವಾ ಅಣ್ಣನ ತಗೊಂಡ್ರೆ ಅವರಿಬ್ಬರ ಮಧ್ಯೆ ಸಂಬಂಧ 0.5 ಅಂದರೆ 50%ಗಿಂತಲೂ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಕೂಡ ವೇಯ್ ಮಾಡ್ತಿದ್ದಾವೆ, ನನಗೆ ಯಾರು ಸಂಬಂಧಿಕರು ಜಾಸ್ತಿ, ನನ್ನ DNA ಎಲ್ಲಿ ಜಾಸ್ತಿ ಇದೆ ಅಂತ.
ಹ್ಮ್ ಹ್ಮ್
ಅವ್ರದ್ದೇ DNA ಎಲ್ಲಿ ಜಾಸ್ತಿ ಇದೆ ಅವ್ರನ್ನ ಮಾತ್ರ ಫೇವರ್ ಮಾಡ್ತಾವೆ. ಹಾಗಾಗಿ ಸೋದರಿಯರನ್ನ ಫೇವರ್ ಮಾಡ್ತಾರೆ.
ಹಾಂ ಹಾಂ
ಇದು ಆ mookadaatu. ಇವೆಲ್ಲ ಬಂದಿರೋದು ಆ ಮೂಕಧಾತುವಿನ ಪ್ರಭಾವದಿಂದ. ಅದನ್ನ ಓದುಗರು ಕೊಡಬೇಕು ಅನ್ನೋ ಒಂದು. ಎರಡನೇದಲ್ಲಿ ಹೇಳಿದ್ನಲ್ಲ, ಈ ತತ್ವಶಾಸ್ತ್ರ ಅಥವಾ ಶಾಂತಿದೂತರ ತತ್ವಗಳು ಹಾಗೂ ವಿಕಾಸದ ಈ ವಿಜ್ಞಾನ ಎರಡು ಮುಖಾಮುಖಿಯಾಗಿ ಆಪೋಸಿಟ್ ಆಗಿರೋದ್ರಿಂದ ಅದನ್ನು ತರಬೇಕು ಅನ್ನೋ ಪ್ರಯತ್ನದಲ್ಲಿ ಅದು ಮಾಡಿದ್ದು ಒಂದು.
ಓಕೆ.
ಎರಡನೇದು, ಆ ಮೂಕಧಾತುವನ್ನ ನಾನು ಹೇಳೋದಕ್ಕೆ ಕಾರಣ, ಅಕಸ್ಮಾತ್ ಆ ಮೂಕಧಾತುವನ್ನ ನಾವು ಕಂಟ್ರೋಲ್ ಮಾಡಿಬಿಟ್ರೆ, ಲೆಟರ್ಸೇ ತತ್ವಜ್ಞಾನಿಗಳು ಹೇಳ್ದಂಗೆ ನಾವು ಆ ಸ್ವಾರ್ಥವನ್ನು ಕಂಟ್ರೋಲ್ ಮಾಡಿಬಿಡ್ತೀವಿ ಅಂತ ಇಟ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಆ ಸ್ವಾರ್ಥವನ್ನು ಎಲ್ಲ ಮಾನವರಲ್ಲೂ ನಿರ್ಮೂಲ ಮಾಡಿಬಿಟ್ರೆ ಏನಾಗುತ್ತೆ? ಒಂದು ಘೋರ ಸಿಚುಯೇಷನ್ ಬರುತ್ತೆ. ಎಂಥ ಘೋರ ಸಿಚುಯೇಷನ್ ಅಂದರೆ, ನಿಮ್ಮ ಮಕ್ಕಳು ನೀವು ನೋಡ್ಕೊಳ್ಳಲ್ಲ, ಯಾಕಂದ್ರೆ ಸ್ವಾರ್ಥ ಇಲ್ವಲ್ಲ.
ಹ್ಮ್ ಹೌದೌದು
ನಿಮ್ಮ ದೇಶ ನೀವು ಕಾಪಾಡ್ಕೊಳ್ಳಲ್ಲ, ನಿಮ್ಮ ಜನರು ನೀವು ಕಾಪಾಡ್ಕೊಳ್ಳಲ್ಲ, ಯಾರು ಹೆಂಗಾದರೂ ಹಾಳಾಗೋಗ್ಲಿ ಅಂತ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ, ಉಡಾಫೆ ಜೀವನ ಆಗ್ಬಿಡುತ್ತೆ.
ಹೌದೌದು, ಉಡಾಫೆ ಜೀವನ,
ಯಾರು ಏನು ಏನು ಇಲ್ಲ, ಅದೊಂಥರ ಏನೋ ಅದು ಅನಿಮಿಸ್ಟಿಕ್ ಅಂತಲೂ ಹೇಳೋಕ್ಕಾಗಲ್ಲ.
ಹೌದೌದು,
ಯಾವ ಒಬ್ಬರೊಬ್ಬರು ಸಂಬಂಧ ಇಲ್ಲ ಅಂತಂದ್ರೆ ಇದು ಸಮಾಜ ಆಗಲ್ವಲ್ಲ.
ಕರೆಕ್ಟ್.
ಸೊ ಆ ಸ್ಥಿತಿ ಮುಟ್ಟುತ್ತೆ ಅನ್ನೋದನ್ನ ತೋರ್ಸೋಕ್ಕೂ ಕೂಡ ಅದನ್ನ ಕಟ್ಟಿದ್ದು. ಮತ್ತೊಂದು ಹೇಳ್ತೀನಿ, ಮೂರನೇ ಕಾರಣ ಅದನ್ನು ಬರೆದಿದ್ದು. ಇಷ್ಟೆಲ್ಲ ಆದರೂ ಕೂಡ ನಾವು ಯಾಕೆ ಹೇಳ್ತೀವಿ ಗಾಂಧಿ ತತ್ವಗಳು ಅಥವಾ ಬುದ್ಧನ ತತ್ವಗಳು ಬಹಳ ಮುಖ್ಯ ಅಂತ ಯಾಕೆ ಹೇಳ್ತೀವಿ ಅಂದರೆ, ಸಮಾಜದ ಸ್ಥಿರತೆ ಬರಬೇಕಾದ್ರೆ ಅವು ಮುಖ್ಯ.
ಹ್ಮ್
ಸ್ವಂತ ಏನು DNA copy ಮಾಡೋದಕ್ಕೆ ಸ್ವಾರ್ಥ ಇದೆ, ಒಪ್ಕೊಂಡೆ. ಆದರೆ ಸಮಾಜದಲ್ಲಿ ಜನಗಳ ಮಧ್ಯೆ ಸಾಮರಸ್ಯ, ಹಾರ್ಮೋನಿ ಬರಬೇಕಾದ್ರೆ ಆ ತತ್ವಗಳು ಮುಖ್ಯ.
ಹ್ಮ್
ಸೊ ಇನ್ ಅದರ್ ವರ್ಡ್ಸ್, ನಮ್ಮ ಸಂಸ್ಕೃತದಲ್ಲಿ ಆ ನಿಯಮಗಳನ್ನ ಅಥವಾ ಆ ತತ್ವಗಳನ್ನ ತಂದಿರೋದು ಸಮಾಜದಲ್ಲಿ ಹಾರ್ಮೋನಿ ತರಬೇಕು ಅಂತ. ಆದರೆ ಆ ಸಮಾಜದಲ್ಲಿ ಹಾರ್ಮೋನಿ ತರಬೇಕಾದ್ರೆ ಈ ಸ್ವಂತ ಇದೆಯಲ್ಲ, ವೈಯಕ್ತಿಕ ಸ್ವಾರ್ಥ ಇದೆಯಲ್ಲ, ಅದನ್ನ ಕಟ್ ಮಾಡಬೇಕು ಅಂತ. ಸೊ ಈ ಕಾರಣದಿಂದ ನಾನು ಮೂಕಧಾತುನ ತಂದಿದ್ದು.
ಹ್ಮ್ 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 ಸರ್, ಅದರಲ್ಲಿ ಈ ಆಕ್ಚುಲಿ ಚೈನಾದವರು ಅದನ್ನು ಪ್ರಯತ್ನ ಮಾಡಿರೋದೆಲ್ಲ ರಿಯಲ್ ಸ್ಟೋರಿನಾ ಸರ್?
ಇಲ್ಲ ಇಲ್ಲ, ಅದು ನನ್ನ ಇಮ್ಯಾಜಿನೇಷನ್.
ಇಮ್ಯಾಜಿನೇಷನ್.
ಅದರಲ್ಲಿ ಕೆಲವು ರಿಯಾಲಿಟಿ ಇದೆಯಪ್ಪ. ಉದಾಹರಣೆಗೆ ನಮಗೆ ಈ ಸೀಸನ್ ಬದಲಾವಣೆ ಆಗ್ತಾ ಇದ್ದಂಗೆ ನಮ್ಮೆಲ್ಲರಿಗೂ ಆಲ್ ಓವರ್ the country ನೆಗಡಿ ಬರೋದು, ನಿಮೋನಿಯಾ ಬರೋದೆಲ್ಲ ನೋಡಿದಿರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಇಬ್ಬರು ಖಗೋಳಶಾಸ್ತ್ರ ವಿಜ್ಞಾನಿಗಳು ಒಂದು ಕಾರಣ ಕೊಟ್ಟರು. ಎಲ್ಲೋ ಆಕಾಶದಲ್ಲೆಲ್ಲ ವೈರಸ್ಗಳಿದಾವೆ, ನಮ್ಮ ಭೂಮಿ ತಿರುಗ್ತಾ ಇರ್ಬೇಕಾದ್ರೆ ಅವಾಗವಾಗ ಆ ವೈರಸ್ಗಳನ್ನ ತಟ್ಟುತ್ತೆ.
ಹ್ಮ್
ಆ ಸೀಸನ್ ಟರ್ನ್ ಆಗ್ತಾ ಇರೋ ಟೈಮ್ ಕರೆಕ್ಟಾಗಿ ಅವು ನಮ್ಗೆ ಸೇರ್ಕೊಳ್ಳೋದ್ರಿಂದ ಆ ವೈರಸ್ಗಳು ನಮಗೆ ಬಂದು ಎಲ್ಲ ಕಡೆ ಹರಡ್ತವೆ ಅಂತ ಒಂದು ಹೈಪಾಸಿಸ್ ಕೊಟ್ಟಿದ್ರು.
ಓಕೆ.
ಆ ಹೈಪಾಸಿಸ್ನ ಉಪಯೋಗಿಸ್ಕೊಂಡು ಚೈನೀರ್ ಅದರ ಪ್ರಕಾರ ಎಲ್ಲ ಕಡೆನೂ ಆ ವೈರಸ್ಗಳನ್ನ ಹರಡೋಕ್ಕೆ ಪ್ರಯತ್ನ ಪಟ್ಟರು ಅಂತ ನಾನು ಇಮ್ಯಾಜಿನ್ ಮಾಡ್ಕೊಂಡಿದ್ದಷ್ಟೇ.
ಹಾಂ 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 ಹಾಂ
ಬಟ್ ಚೈನಾದಲ್ಲಿ ಆಗ್ತಾ ಇರೋದು ನೋಡಿದ್ರೆ, ಇನ್ಫ್ಯಾಕ್ಟ್ ನಾನು ಮೂಕಧಾತು ಬರೆದಿದ್ದು ಕೋವಿಡ್ ಬರೋದಕ್ಕಿಂತ ಮುಂಚೆ ಆಲ್ಮೋಸ್ಟ್ 8 ವರ್ಷದ ಹಿಂದೆ.
ಓಕೆ
ಸೊ ನೋಡಿದ್ರೆ ನನ್ನ ಭಾಳ ಜನ ಫ್ಯಾನ್ಸು, ನನ್ನ ಓದುಗರು, ಏನು ಸರ್ ನೀವು 5 ವರ್ಷದ ಹಿಂದೆನೇ ಅಥವಾ 8 ವರ್ಷದ ಹಿಂದೆನೇ ಚೀನಾ ಬಗ್ಗೆ ಹಿಂಗೆ ಹೇಳಿದ್ರಿ, ಹಂಗೆ ಬರ್ತಾ ಇದೆ ಅಂತಂದ್ರು.
Okay.
It's just coincidental ಅಷ್ಟೇ ಅದು.
ಬಟ್ ನೀವು ಯಾವ್ದೋ ಬೇರೆ ಆರ್ಟಿಕಲ್ ಇನ್ನು, ಬಟ್ ಅವರ ಒಂದು ವಿಜ್ಞಾನ ಯಾವ ತರ ಎವಾಲ್ವ್ ಆಗ್ತಿದೆ ಅದನ್ನ ನೋಡಿ ನೀವೊಂದು.
ಒಂದು ಕಾರಣ ಇದೆ, that's A good ಪ್ರಶ್ನೆ ಅದು. ಏನು ನಾನು ಯಾಕೆ ಚೀನಾ ತಗೊಂಡೆ ಅಂತಂದರೆ, ಮುಂದಿನ 50 ವರ್ಷಗಳಲ್ಲಿ ಸಾಮಾನ್ಯವಾಗಿ ಏನೇ ಈ ರೀತಿಯ ಏನೋ ಜಾಗತಿಕ ಕಂಟ್ರೋಲ್ ತಗೊಳ್ಳೋ ಶಕ್ತಿ ಇದ್ದರೆ ಅದು ಬಹುಶಃ ಈ ವೆಸ್ಟ್ ಅಥವಾ ಪಶ್ಚಿಮದಿಂದ ಈ ಕಡೆ ಶಿಫ್ಟ್ ಆಗ್ತಾ ಬರುತ್ತೆ, ಚೀನಾ ಕಡೆಗೆ, ಇಂಡಿಯಾ ಕಡೆಗೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾನು ಆಲ್ಮೋಸ್ಟ್ 10 years back ಒಂದು ರೀತಿ ಅಂದ್ಕೊಂಡೆ, ಈ ಶಿಫ್ಟ್ ಆಗ್ತಾ ಇದೆ ಅಂತ.
ಅಂದ್ರೆ ಇವಾಗ ರಷ್ಯಾವರೆಗೂ ಬಂದಿದೆ ಅನ್ನೋ ಥರನ?
ಆಲ್ರೆಡಿ ರಷ್ಯಾನೂ ವೀಕ್ ಆಗೋ ಚಾನ್ಸ್ ಇದೆ. ಆದರೆ ನಮ್ಮ ಭಾರತ, ಚೀನಾ, ಕೆಲವೊಮ್ಮೆ ಈ ಬ್ರೆಜಿಲ್ ಅಂತ ದೇಶಗಳು ಇವೆಲ್ಲ ಸ್ಟ್ರಾಂಗ್ ಆಗ್ತಾ ಇದ್ದಾವೆ.
ಬ್ರೆಜಿಲ್ ಸ್ಟ್ರಾಂಗ್ ಆಗುತ್ತೆ,
ಅವು ಜಾಗತಿಕವಾಗಿ ಎಲ್ಲವನ್ನು ಕಂಟ್ರೋಲ್ ಮಾಡೋ ಸ್ಥಿತಿಗೆ ಬರುತ್ತೆ. ಸೊ ಹಾಗಾಗಿ ಜರ್ಮನಿನ ಹೇಗೆ ಈ ಹಾಲಿವುಡ್ ಎಲ್ಲ ವಿಲನ್ ಥರ ನೋಡ್ತೋ ಒಂದು ಕಾಲದಲ್ಲಿ, ಅಥವಾ ರಷ್ಯಾನ ವಿಲನ್ ಥರ ಆಗಿ ನೋಡ್ತೋ, ಹಾಗೆ ನಾವು ನಮ್ಮನ್ನ ಏನೋ ಮುಂದೆ ಬರೋ ತಂದು ನೋಡುವ ಅವಕಾಶ ಸಿಗುತ್ತೆ ಅಥವಾ ಆ ಸ್ಥಿತಿ ಉಂಟಾಗುತ್ತೆ ಅಂತ ಚೀನಾ ನಾನು ತಗೊಂಡೆ.
ಹ್ಮ್ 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 ಓಕೆ. ಅಂದ್ರೆ ಶಾತವಾಹನರಿಂದ ಗೌತಮಿ ಪುತ್ರ ಅಥವಾ ನಾಗಾರ್ಜುನ ಕೊಂಡ ಈ ಎಪಿಸೋಡ್ನೆಲ್ಲ ಹೆಂಗೆ ಅದಕ್ಕೆ ಲಿಂಕೇಜ್ ಮಾಡ್ಕೊಂಡ್ರಿ sir?
Nagarjuna is considered as second Buddha.
Buddha.
In fact Nagarjuna ಬುದ್ಧನ ಎಲ್ಲ ತತ್ವಗಳನ್ನು ಫಾರ್ the first time ಆ ಪಾಲಿಯಿಂದ ಸಂಸ್ಕೃತ ಭಾಷೆಗೆ ಕನ್ವರ್ಟ್ ಮಾಡ್ದ ಅಥವಾ ಟ್ರಾನ್ಸ್ಲೇಟ್ ಮಾಡ್ದ ಅಂತ ಹೇಳ್ತಾರೆ. ಜೊತೆಗೆ ಅವನ ಬಗ್ಗೆ ಬಹಳಷ್ಟು ದಂತಕಥೆಗಳಿದ್ದಾವಪ್ಪ.
ಹ್ಮ್ ಹ್ಮ್ ಹ್ಮ್
ಆ ನಾಗಾರ್ಜುನ ಅವನ ಹತ್ರ ಏನೇನೋ ಒಂದು ಮೆಡಿಸಿನಲ್ ಪವರ್ಸ್ ಇದ್ದವು, ಏನೇನೋ ಮಾಡ್ತಾ ಇದ್ದ ಅಂತ.
ಹ್ಮ್ ಹ್ಮ್
ಅದನ್ನ ಲಿಂಕ್ ಮಾಡಿಕೊಂಡು ನಾನು ಈ ಸೆಲ್ಫಿಶ್ನೆಸ್ನ ಏನೋ ನಾಶ ಮಾಡುವ ಒಂದು ತಂತ್ರ ಅವ್ರಿಗೆ ಗೊತ್ತಿತ್ತು ಅಂತ ನಾನು ಯೋಚನೆ ಮಾಡಿ ಅಲ್ಲಿಂದ ತಗೊಂಡದೆ. ಯಾಕಂದರೆ ಅವರು ಬುದ್ಧನ ತತ್ವಗಳಿಗೆ ಬದ್ಧರಾಗಿದ್ದಾರಲ್ವಾ.
ಹಾಂ ಹಾಂ ಹಾಂ
ಈ ನಮ್ಮ ಆಂಧ್ರ ಪ್ರದೇಶದಲ್ಲಿ ಒಂದು ಜಾಗದಲ್ಲಿ ಆ ನಾಗಾರ್ಜುನನ ಏನೋ ಜನ ಇದ್ರು ಅಂತಲೂ ಹೇಳ್ತಾರೆ. ಸೊ ಅವರಲ್ಲಿ ಆ ಪೇಸ್ಟ್ ಎಲ್ಲ ಗೊತ್ತಿತ್ತು ಅವರಿಗೆ.
ಹ್ಮ್ ಹ್ಮ್
ನಾಗಾರ್ಜುನ ಬಗ್ಗೆ ಏನು ಹೇಳ್ತಾರೆ, ಬಂಗಾರ ಮಾಡ್ತಾ ಇದ್ದೆ ಅಂತೆಲ್ಲ ಹೇಳ್ತಾರೆ, ಅದೆಲ್ಲ ಪಕ್ಕಿಡೋಣ.
ಹ್ಮ್ ಹ್ಮ್
ಬಟ್ ಬಹಳಷ್ಟು ತಾಂತ್ರಿಕ ವಿದ್ಯೆ ಅವ್ರಿಗೆ ಗೊತ್ತಿದ್ರಿಂದ ಅಲ್ಲಿಂದ ನಾನು ತಗೊಂಡು I took ಇಟ್ಟು. ಅದೇ ಟೈಮ್ಗೆ ಇವರು ಬಂದಿರ್ತಾರೆ, ಅದು ಚೀರಾತಿ ಅಂತ ಒಬ್ಬ ಯುವಾನ್ ಸಂಗು ಅವ್ರು ಚೀನಾಗೆ ಹೋಗ್ತಾರೆ.
ಯುವಾನ್
ಸೊ ಹರ್ಷವರ್ಧನ್ ಮೀಟ್ ಆಗಿರ್ತಾರೆ ಅವರು. ಸೊ ಈ ಸೀಕ್ರೆಟ್ ಎಲ್ಲಿಂದ ಅಲ್ಲಿಗೆ ಹೋಯ್ತು ಅನ್ನೋದಕ್ಕೆ.
ಬಟ್ ಇಲ್ಲ, ನೀವು ಅಲ್ಲಿಂದ ಶಾತವಾಹನದ ಆಲ್ಮೋಸ್ಟ್ 2000 ವರ್ಷದ ಜರ್ನಿ ಇದೆ ಇದು ಈ ಕಥೆಯಲ್ಲಿ.
ಹೌದು ಹೌದು ಹೌದು.
ಅಷ್ಟು ಟ್ರಾವೆಲ್ ಮಾಡ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ತಂದಿರೋದು.
ಅದ ಕಾರಣ ಅಲ್ಲೆಲ್ಲ ನಮ್ಗೆ ಇಂಡಿಕೇಶನ್ಸ್ ಇತ್ತು, ಅವರಲ್ಲೇನೋ ಏನೋ ತಂತ್ರ ಅಥವಾ ಆ ಮಂತ್ರ ತಂತ್ರ ಶಕ್ತಿಗಳು ಅವ್ರಿಗೆ ಇದ್ವು, ಆ ಪೇಸ್ಟ್ಗಳು ವಿಭೂತಿಗಳು ಅವರೆಲ್ಲ ಡೆವಲಪ್ ಮಾಡಿದ್ರು ಅನ್ನೋ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಇದೆ
ಹ್ಮ್ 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 ಓಕೆ, ವಿಭೂತಿ ಅನ್ನೋದನ್ನು ಹಿಸ್ಟ್ರಿಲಿ ಇರುವಂತ ಪದ.
ಇರೋವಂಥದ್ದೇ. ಈಗ
ಸೊ ನೀವು ಹಾಗಾಗಿ ವಿಭೂತಿ ತಗೊಂಡ್ರಿ.
ಅಲ್ಲಿಂದ ನಾನು ತಗೊಂಡು ಅದು ಅಲ್ಲಿ ಏನೋ ಆ ತಂತ್ರಗಾರಿಕೆ ಅಥವಾ ಆ ಟ್ರಿಕ್ಕು ಈ ಹುವಾನ್ ಸಿಂಗ್ ಮೂಲಕ ಚೀನಾಗೆ ವಾಪಸ್ ಹೋದಂಗೆ ಅಲ್ಲಿ ಆ ಚೀನಾದ ನನಗೆ ಚೀನಾ ವಿಲನ್ ಮಾಡಬೇಕಾಗಿತ್ತು.
ಹಾಂ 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 ಓಕೆ
ಚೀನಾ ಅಂದ್ರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ನಾಲೆಡ್ಜು? ಸೊ ಇಲ್ಲಿಂದ ಅಲ್ಲಿ ಹೋಯ್ತು ಅಂತ ನಾನು ಅದೊಂದು ಕಾಲ್ಪನಿಕತೆ ಅಷ್ಟೇ.
ಓಕೆ ಓಕೆ
ಬಟ್ ಅಲ್ಲೆಲ್ಲ ಎಲಿಮೆಂಟ್ಸ್ ಇದೆ ಇದೆಲ್ಲ.
ಹ್ಮ್ ಹ್ಮ್
ಉಸ್ಮಾನ್ ಅಲಿ ಖಾನ್ ಜೀವನ ಅಂತೂ ಅದ್ಭುತ. ಅವನ ಅಧಿಕ ಪ್ರಸಂಗಿತನ, ಇಲ್ಲಿ ಒಳಗಡೆ ಇದ್ಕೊಂಡೆ ನಾನು ಇಂಡಿಯಾಗೆ ಸೇರಲ್ಲ ಅಂತ, ನಾನು ಪಾಕಿಸ್ತಾನಕ್ಕೆ ಸೇರ್ತೀನಿ ಅಂತ. ಪ್ಲಸ್ ಇಷ್ಟೆಲ್ಲ ಆಗಲ್ಲ ಅಂತಂದಾಗ ಏರೋಪ್ಲೇನ್ಗಳಲ್ಲಿ ತುಂಬಿಸ್ತಾನೆ ದುಡ್ಡನ್ನ ಒಡವೆನೆಲ್ಲ ಹಾರೋಗ್ಬೇಕು ಅಂತ. ಹೈದರಾಬಾದಲ್ಲಿ ಅವಾಗ population was Hindu dominated but control by Nizam.
hmm Hmm
So ಅವನಿಗೆ ಹೇಳ್ಕೊಟ್ಟ ಕೆಲವರೆಲ್ಲ ಏನು ಮಾಡಿದರು, ನಾವು ಇಲ್ಲಿ ಹಿಂದೂಗಳು ಇಲ್ಲಿಂದ ಓಡಿಸ್ಬೇಕು, ನಮ್ಮ ಭಾರತದಿಂದ ಇಂಡಿಪೆಂಡೆಂಟ್ ಆಗಬೇಕು ಅಂತ ರಜಾಕರ್ಸ್ನ ಅವರು ಹುಟ್ಟಾಕಿದ್ದು.
ಹ್ಮ್
ಅದು ನನಗೆ ರಜಾಕರ್ಸ್ ಇಷ್ಟೊಂದು ಕ್ರೂರವಾಗಿದ್ರ, ಬಂದು ಹೆಣ್ಮಕ್ಳನ್ನ ದಾಳಿ ಮಾಡೋರು ಏನು ಎತ್ತ ಅಂತ ಹುಡ್ಕೊಂಡ್ರೆ ಇಟ್ಸ್ ಇವ್ರ ಸೈನ್ಯ, ಯಾರ್ದು ಈ ನಿಜಾಮರ ಸೈನ್ಯ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಯಾವುದೋ ಒಂದು ಕಾಲೇಜ್ ಸ್ಥಾಪನೆ ಮಾಡೋಕ್ಕೆ ಶಂಕುಸ್ಥಾಪನೆ ಮಾಡಬೇಕು ಅಂತಂದ್ರೆ ಬಂಗಾರದ ಕರಣಿ ಕೊಡ್ಬೇಕು ಅವನಿಗೆ, ಇದ್ರ ಹೋಗಲ್ಲ ಅವನು.
ಹ್ಮ್ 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 ಹ್ಮ್
ಇವೆಲ್ಲ ಕೂಡ ಅವನ ಮ್ಯೂಸಿಯಮಲ್ಲಿದೆ. ಮೂಲ ಅರಬ್ಬರು ನಾವು ನಿಮ್ಮ ಇಂಡಿಯನ್ ಮುಸ್ಲಿಮ್ಸ್ ಹಂಗಲ್ಲ ಅಂತ ಅವನು.
ಹ್ಮ್.